ಮೂವಿಲಾದ್ರೆ ಹೀರೋ ಹೊಡೆಯೋ ಬುಲೆಟ್ ಹೆಂಗೆಂಗ್ ಬೇಕಾದ್ರೆ ಹೋಗಿ ಹಂಗ್ ಸಿಕ್ಕಾಳ್ಕೊಳ್ಳಿ. ವಿಲನ್ ಹೆಂಗ್ ಹೊಡೆದ್ರು ಅದು ಏಮ್ ಮಿಸ್ ಆಗತ್ತೆ. ಗೊತ್ತಾಯ್ತಲ್ಲ? ಇದು only for the movie, not in reality. Lakshmikanth, ನೀವೇನ್ ಹೇಳಿದ್ರಿ ನಿಮ್ ಗಾಯಕ್ಕೆ? ನಿಮ್ ತೊಡೆ ಮೇಲೆ ಒಂದ್ ಗಾಯ ಆಯ್ತಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೋದಾಗ ಬೈಕಿಂದ ಬಿದ್ದೆ ಅಂತ ಹೇಳಿದಿರೇನು? ಅದಕ್ ಮುಂಚಿತವಾಗಿ ರೇಜರ್ ತಗೊಂಡು ಕುತ್ತಿಗೆಗೆ ಹಾಕಿದ್ ನೀವೇನೆ ಸತೀಶಂಗೆ. ಅದೇ ಕೇಸ್ ತಾನೆ ಇದು? ಮತ್ತೆ what have you stated about the injury on your thigh? There's an eyewitness to the incident and you are an injured. Actually, it is the accused number one who wanted to hit the Satisha with Kudlu and he escaped, and that blow hit on your thigh. You should explain, no? No explanation. And you both of you wanted to run away on the motorcycle of the first accused with bleeding on and went to the doctor and showed that in its accident and got treated. ಅಲ್ವೇ? ಮತ್ತೆ ಬರ್ಕೊಳ್ಳಿ. ಹಾಡ್ ಮೂವಿಲಾದ್ರೆ ಹೀರೋ ಹೊಡೆಯೋ ಬುಲೆಟ್ ಹೆಂಗೆಂಗ್ ಬೇಕಾದ್ರೆ ಹೋಗಿ ಹಂಗ್ ಸಿಕ್ಕಾಳ್ಕೊಳ್ಳಿ. ವಿಲನ್ ಹೆಂಗ್ ಹೊಡೆದ್ರು ಅದು ಏಮ್ ಮಿಸ್ ಆಗತ್ತೆ. ಗೊತ್ತಾಯ್ತಲ್ಲ? ಇದು only for the movie, not in reality. Gun at least scientifically ನೀವು ಹೇಳ್ಬೋದು, ಏಮು, ಟ್ರಜೆಕ್ಟರಿ ಎಲ್ಲ ಹೇಳ್ಬೋದು. ಗೊತ್ತಾಯ್ತಲ್ಲ? ಯೂಸ್ ಮಾಡ್ತೀರಿ, ಒಂದು ಡೈರೆಕ್ಷನ್ ಇರುತ್ತೆ, ಫಿಸಿಕ್ಸ್ ಇದೆ. ಗೊತ್ತಾಯ್ತಲ್ಲ? There is a theory called theory of straight line ಅಂತ ಎಕ್ಸ್ಪ್ಲೋಸಿವ್ಸ್ ನಲ್ಲಿ, ಎಸ್ಪೆಷಲಿ ಇನ್ ಬ್ಯಾಲಿಸ್ಟಿಕ್ಸ್ ನಲ್ಲಿ ನೋಡುವಾಗ. That theory says a bullet from a gun, unlike in a movie, should only move in the straight line with the velocity, right? ಮೂವಿಲಾದ್ರೆ hero ಹೊಡೆಯೋ ಬುಲೆಟ್ ಹೆಂಗೆಂಗ್ ಬೇಕಾದ್ರೆ ಹೋಗಿ ಹಂಗ್ ಸಿಕ್ಕಾಳ್ಕೊಳ್ಳಿ. ವಿಲನ್ ಹೆಂಗ್ ಹೊಡೆದ್ರು ಅದು ಏಮ್ ಮಿಸ್ ಆಗತ್ತೆ. ಗೊತ್ತಾಯ್ತಲ್ಲ? ಇದು only for the movie, not in reality. ಅದಕ್ಕೆ ಗನ್ನ ಯಾವುದು ಕಂಟ್ರಿ ಮೇಡ ಇಲ್ಲ it's a regular gun that has been made, manufactured by a known ಕಂಪ್ನಿನ, ಇದೆಲ್ಲ ನೋಡ್ತಾರೆ ಬ್ಯಾಲಿಸ್ಟಿಕ್ಸ್.
ಗೊತ್ತಾಯ್ತಲ್ಲ? ನೋಡಿದ್ಮೇಲೆ ಆ ರೇಂಜು, ಕೆಪಾಸಿಟಿ, ಆಮೇಲೆ ನಾಸಲ್ದು ಸೈಜು 0.2, 0.3 ಅಂತೆಲ್ಲ ಹೇಳ್ತಾರಲ್ಲ, that is the size of the nozzle. ಅದಕ್ಕೆ ಫಿಟ್ ಆಗುವಂತದನ್ನ ಬುಲೆಟ್ ನ ತಯಾರು ಮಾಡಿರ್ತಾರೆ. It not only contains a small quantity of the explosive, but also the iron filings, etc. And when it goes there and fires and trigger ಒತ್ತಿದಾಗ fire ಆಗ್ಬಿಟ್ಟು ಇದನ್ನ ರಿಲೀಸ್ ಆಗುತ್ತೆ. ರಿಲೀಸ್ ಆಗುವಾಗ ಬ್ಯಾರಲ್ ಮುಖಾಂತರ ಹೋಗೋದ್ರಿಂದ ಅದು ಕರೆಕ್ಟ್ ಆಗಿ ನಾವು ಡೈರೆಕ್ಷನ್ ಕೊಟ್ಬಿಟ್ರಿಂದ ಹೋಗುತ್ತೆ. Almost like a rocket being made in a Deepavali festival. ಒಂದು ಬಾಟ್ಲಲ್ಲಿ ಒಂಚೂರು ಮಣ್ಣು ಇಟ್ಬಿಟ್ಟು ಒಂದ್ ಇಟ್ಬಿಟ್ಟು ಒಂದು ಸಪೋರ್ಟ್ ಕೊಡ್ತೀವಿ, we give a direction. ಅದೇ ಎಷ್ಟೋ ಸತಿ ಫೇಲ್ ಆಗುತ್ತೆ, where some minimum things are made. This is absent in case of a bomb. ಗೊತ್ತಾಯ್ತಲ್ಲ? No direction at all. It can go in any direction and then blast. That is the difference between a bomb and a bullet. Okay? Bomb ಅಲ್ಲಿ ಬೇಸಿಕಲಿ ಸಮ್ ಕೆಮಿಕಲ್ಸ್ ಇರುತ್ತೆ. There will be a wick. When you burn that, it can take place. Now the advanced bombs are having an electronic circuit there by which it gets ignited and the chemical substances contained in that will explode. This is the basics of bomb, right? Usually sulfur ಇರುತ್ತೆ, ಅಮೋನಿಯಾ ಇರುತ್ತೆ, ಎಲ್ಲ ಸೇರ್ಸ್ ಮಾಡಿರ್ತಾರೆ. ಹೆಚ್ಚಿನ ಡಿಸ್ಕಷನ್ ಬೇಡ, how a bomb is prepared ಅಂತ. Basically, this how it has been made, and it contains again these metal pieces to create an impact and create an injury. Actual ಆಗಿ ಬಾಂಬ್ ಕೆಮಿಕಲ್ ಇಂದ ಯಾರು ಸಾಯೋದಿಲ್ಲ. ಅದ್ರಲ್ಲಿ ಇರ್ತಕ್ಕಂಥ ಮೆಟಲ್ ಪೀಸಸ್ ಎಲ್ಲ ಹೋಗಿ ಅದು ಹೊಡೆದು ಇಂಜುರಿಗಳಾಗಿ ಸತ್ತೋಗ್ತಾನೆ ಮನುಷ್ಯ, ಸುತ್ತಮುತ್ತ ಇರೋರೆಲ್ಲ. ಅದಕ್ಕೊಂದು ರೇಂಜ್ ಅಂತಿದೆ. According to your case here, they wanted to kill the pigs. ಅವ್ರ ಬೆಳೆ ಗಿಳೆ ಹಾಳು ಮಾಡ್ಬಿಡುತ್ತೆ ಅನ್ಬಿಟ್ಟು ಅಂತ. And this has been found. Where do they get all these things, these chemicals? It is not freely available. Problem ಬರೋದೇ ಅಲ್ಲಿ. ಕೆಮಿಕಲ್ ಇದೆಯಲ್ಲ, ಕೆಮಿಕಲ್ ನ ಸೇಲ್ ಮಾಡೋದಕ್ಕೆ ಒಂದು ಲೈಸೆನ್ಸ್ ಇದೆ. You can't go and get the, ಇವಾಗ ನಮ್ಮನೆಯಲ್ಲೆಲ್ಲ ಈ ಗ್ರನೈಟ್ ವಾಶ್ ಮಾಡಕ್ಕೆ ಆಸಿಡ್ ಮಾರ್ತಾರೆ. There was no restriction. Sulphuric acid ನ, ಹೈಡ್ರೋಕ್ಲೋರಿಕ್ ಆಸಿಡ್ ನ ಮಾರಾಟ ಮಾಡ್ತಾರೆ. ಅಫ್ಕೋರ್ಸ್ ಅದರದ್ದು ಕಾನ್ಸಂಟ್ರೇಷನ್ ಕಡಿಮೆ ಇರುತ್ತೆ, ಡೈಲ್ಯೂಟೆಡ್. ಒಂದು ಲೀಟರ್ಗೆ ಒಂದು 100 ಲೀಟರ್ ನೀರ್ ಹಾಕಿರ್ತಾರೆ. Even then it is sufficient enough to create corrosion.
Diluted acid ಆದ್ರೂ ಕೂಡ ಅದು what it can do is it can eat away the dirt. ಒಂದ್ ಲೇಯರ್ ನ ಕರೋಸಿವ್ ಲೇಯರ್ ಫಾರ್ಮ್ ಮಾಡ್ಬಿಡುತ್ತೆ. When you apply that, whatever the dirt that is there along with the layer, it will take off and then you wash it with the water. This is the system of acid wash. ಇಲ್ಲೆಲ್ಲ ಮಾಡ್ತಾರೆ ನೋಡಿ. ಇವಾಗ ನಮ್ಮ ಮೇಲ್ಗಡೆ ಎಲ್ಲ ಮಾಡ್ತಾ ಇದಾರಲ್ಲ, ಸಿಮೆಂಟ್ ಗಿಮೆಂಟ್ ನೆಲ್ಲ ತಿಂದ್ಬಿಡುತ್ತೆ. It eats away. Actually, eats away means it has no mouth. It corroses, then wash off. So ಇದೆಲ್ಲ ಹೆಂಗ್ ಸಿಕ್ಕತ್ತೆ ಇವ್ರಿಗೆ? ಸಲ್ಫರ್ ಸಿಕ್ಬೇಕು, ಅಮೋನಿಯಾ ಸಿಕ್ಬೇಕು ಮೈನ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ. ಅಂಡ್ the nature of ಅಲ್ಲಿ ಹೋಗಿ ನೋಡಿದ್ರೆ ಒಬ್ಬ ಬೆಲಿಸ್ಟಿಕ್ಸ್ ಏನ್ ಯೂಸ್ ಮಾಡಿದ್ದು ಅಂತ ತಗೊಂಡ್ರೆ ಅದ್ರ ಮೇಲೆ ಡಿಸೈಡ್ ಮಾಡ್ತಾನೆ where do they get it ಅಂತ. Such huge quality. How did you prepare is the question. You can't also ಇದಕ್ಕೆಲ್ಲ ಏನ್ ಪ್ರೂಫ್ ಆಗಿ ಕೊಡ್ತಾರೆ? ಅಲ್ಲ, ಕರೆಕ್ಟ್. ಇನ್ನೇನ್ ಇಲ್ಲಾಂದ್ರೆ ಹೆಂಗೆ ಗೊತ್ತಾಗುತ್ತೆ ಸರ್? ಈಗ ನಾನು, sir, I understand that a statement made by a co-accused is per se not acceptable and the prosecution has to prove, stand on its own. And even assuming that he turns out to be an approver, then also the prosecution is required to prove the case on its own. But how do I know that this fellow got it? So it's only after his voluntary statement I hooked up you. You must now also, the prosecution case will not stop at that. They will have to find out further details. How long you are in custody? Would entitle the prosecution to seek for cancellation of bail.